ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಮೊದಲನೇದಾಗಿ ಕರ್ನಾಟಕದಲ್ಲಿರುವ ಸಮಸ್ತ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸರ್ಕಾರದ ನಾಲ್ಕನೇ ಅವಿಭಾಜ್ಯ ಅಂಗವಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಯನ್ನು ನಿರೀಕ್ಷೆಯನ್ನು ನಿಮ್ಮಿಂದ ನಾವು ಮಾಡ್ತಾ ಇರ್ತೇವೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಮಾಧ್ಯಮಗಳನ್ನು ತೆಗಳುವಂತಹ ಸಂದರ್ಭಗಳು ಕೂಡ ಬರ್ತವೆ. ಇವತ್ತೇನು ತಾವು ಮಾಧ್ಯಮಗಳಲ್ಲಿ ಆಟೋ ಚಾಲಕರ ದರೋಡೆಕೋರತನ, ಲಂಚಗುಳಿತನ ಅನ್ನುವಂತಹ ಪದಗಳನ್ನು ಬಳಕೆ ಮಾಡ್ತಾ ಇದ್ದೀರಾ. ಇದಕ್ಕೆ ಕಾರಣಕರ್ತರು ನೇರವಾಗಿ ಸರ್ಕಾರಗಳಾಗಿರ್ತದೆ, ಸಾರಿಗೆ ಸಚಿವರುಗಳಾಗಿರ್ತಾರೆ. ಯಾಕೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗಳಾಗ್ಬೋದು, ಬಸ್ ಸ್ಟ್ಯಾಂಡ್ಗಳಾಗ್ಬೋದು, ಕೆಲವು ಆಯ್ದ ಜಾಗಗಳಾಗ್ಬೋದು, ಯಾಕೆ ಇದುವರೆಗೂ ಕೂಡ ಒಂದು ಸರ್ಕಾರವಾಗಿ ಅದನ್ನು ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂತ ನಾವೊಂದು ಪ್ರಶ್ನೆ ಮಾಡಬೇಕಾಗುತ್ತೆ. ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಗೊತ್ತಿಲ್ಲದೆ ಇರೋ ವಿಚಾರಗಳೇನಿಲ್ಲ, ಹಲವಾರು ಜನಗಳಿಗೆ ಗೊತ್ತು ಎಲ್ಲಿ ಏನು ದಂಧೆ ನಡೆಯುತ್ತೆ ಅಂತಕ್ಕಂಥದ್ದು. ಹಾಗಿದ್ದೂ ಕೂಡ ನೀವು ಯಾರೋ ಒಬ್ಬ ಮಾಡುವಂತಹ ತಪ್ಪು, ಒಂದು ಜಾಗದಲ್ಲಿ ಮಾಡುವಂತಹ ತಪ್ಪನ್ನ ಇಡೀ ಚಾಲಕ ವರ್ಗವನ್ನೇ ದರೋಡೆಕೋರರು ಅನ್ನೋದಿದೆಯಲ್ಲ, ಅದನ್ನ ಖಂಡಿಸ್ತೇವೆ. ಮಾಧ್ಯಮದಲ್ಲೂ ಕೂಡ ಹಲವಾರು ಮಾಧ್ಯಮಗಳು ಬೇರೆ ಬೇರೆ ರೀತಿಯಾದಂತಹ ವ್ಯಕ್ತಿರಿತ ಪರಿಣಾಮ ಬೀರುವಂತಹ ಸಮಾಜದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತವೆ. ಹಾಗಂತ ಎಲ್ಲ ಮಾಧ್ಯಮಗಳನ್ನು ಕೂಡ ದೂಷಣೆ ಮಾಡೋದು ಸರಿ ಅಲ್ವಲ್ಲ? ಹಾಗೆಯೇ ಎಲ್ಲ ಚಾಲಕರು ಕೂಡ ದರೋಡೆಕೋರರೇ ಅಲ್ಲ, ಹಾಗಂತ ಎಲ್ಲರೂ ಕೂಡ ಪ್ರಾಮಾಣಿಕರು ಅಂತನೂ ಕೂಡ ನಾವು ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ. ದಯವಿಟ್ಟು ತಾವು ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೋಬೇಕು. ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಅಲ್ಲಿಯೇ ನಿಂತು ದಂಡ ಹಾಕಿಸುವಂತಹ ಕೆಲಸ ಕಾರ್ಯಗಳನ್ನ ಮಾಡಬೇಕಾಗುತ್ತೆ. ಕಾನೂನಲ್ಲಿ ಹಲವಾರು ರೀತಿಯ ಅವಕಾಶಗಳಿದೆ ಅವ್ರುಗಳನ್ನ ಮಟ್ಟ ಹಾಕೋದಿಕ್ಕೆ. ಆದರೆ ಮಟ್ಟ ಹಾಕಬೇಕಾದಂತಹ ಅಧಿಕಾರಿಗಳು ಇಲಾಖೆಯೇ ಮೌನವಾಗಿ ಕುಳಿತಿರ್ಬೇಕಾದ್ರೆ ನಾವುಗಳು ತಾನೇ ಏನು ಮಾಡೋದಕ್ಕಾಗುತ್ತೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿ ಕಾಡುತ್ತೆ. ಹಾಗೆ ಏನಿವತ್ತು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ BMTC, KSRTC ಮತ್ತು NWSRTC, SWSRTC ಸಂಪೂರ್ಣವಾಗಿ ಬಂದ್ಗೆ ಮುಷ್ಕರವನ್ನು ಕೊಟ್ಟಿದ್ದಾರೆ. ಅವರ ಬೇಡಿಕೆಗೆ ಅವರ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆದರೆ ಸಾರ್ವಜನಿಕರಿಗೆ ಇಂತಹ ಕಷ್ಟದ ಸಂದರ್ಭಗಳಲ್ಲೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಕೆಲಸವನ್ನು ಮಾಡಬೇಕಾದ್ದು ಒಂದು ನಮ್ಮ ಕೆಲಸ ಆಗಿರ್ತದೆ. ನಾನು ಕೇಳ್ಕೊಳ್ತಕ್ಕಂಥದ್ದು ನನ್ನ ಎಲ್ಲ ಚಾಲಕ ಮಿತ್ರರಲ್ಲಿ, ನಾವು ಒಂದು ದಿನ ಸಂಪಾದನೆಯನ್ನು ಮಾಡಿ ನಿಜವಾಗ್ಲೂ ಕೂಡ ಸದಾಶಿವನಗರದಲ್ಲಿ ಸೈಟ್ ತಗೊಳ್ಳೋದಾಗಲಿ, ಅಲ್ಲಿ ಬೇಡ, ಅಟ್ಲೀಸ್ಟ್ ನೆಲಮಂಗಲದಲ್ಲಿ ಸೈಟ್ ತಗೊಳ್ಳೋದಕ್ಕಾಗುತ್ತಾ? ಅಲ್ಲೂ ಆಗೋದಿಲ್ಲ. ಹಾಗೆ ಮೇಲೊಬ್ಬ ಭಗವಂತ ಅನ್ನೋನಿದ್ದಾನೆ. ಏನು ಬರಿಬೇಕು ಅಂತ ಇದ್ದಾನೆ ಅದನ್ನೇ ಬರೆಯೋದಕ್ಕಾಗೋದು. ನಾವು ಏನು ಮಾಡಬೇಕು ಅಂತಿದ್ದೀವಿ ಅದನ್ನೇ ಮಾಡೋಕ್ಕಾಗೋದು. ಹಾಗಾಗಿ ನೀವು ಒಂದು ದಿನದಲ್ಲೇ ದರೋಡೆ ಮಾಡಿ, ಒಂದು ದಿನಲ್ಲೇ ಒಬ್ಬ ಗ್ರಾಹಕರ ಹತ್ರ 800 1000 ರೂಪಾಯಿ ಕಿತ್ತ ತಕ್ಷಣ ನೀವು ಶ್ರೀಮಂತರಾಗೋದಿಲ್ಲ. ತಾವುಗಳೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನೀವು ಮಾಡುವಂತಹ ಒಂದು ತಪ್ಪಿನಿಂದ ಇಡೀ ಚಾಲಕ ವರ್ಗವೇ ಅವಮಾನ ಮಾಡುವಂತಹ ಕೆಲಸ ಕಾರ್ಯಗಳನ್ನ ತಾವು ಮಾಡ್ತಾ ಇದ್ದೀರಾ. ದಯವಿಟ್ಟು ಅದನ್ನೆಲ್ಲ ಬಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ ಅವಕಾಶಗಳನ್ನ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಹಾಗೆ ಏನು ಈ ಅಗ್ರಿಗೇಟರ್ ಕಂಪನಿಗಳವರು ಮಾಡುವಂತಹ ಕಳ್ಳಾಟಗಳು ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಗೊತ್ತು. ಪೀಕ್ ಅವರಲ್ಲಿ ಒಂದು ರೇಟು, ನಾನ್ ಪೀಕ್ ಅವರ್ಗಳಲ್ಲಿ ಒಂದು ರೇಟು, ಇದ್ರ ಜೊತೆಯಲ್ಲಿ ಅವ್ರು ಮಾಡುವಂತಹ ದರೋಡೆಕೋರ ಕೆಲಸ ಕಾರ್ಯಗಳನ್ನೆಲ್ಲವನ್ನು ಕೂಡ ಆಟೋ ಚಾಲಕರುಗಳ ಕುತ್ತಿಗೆಗೆ ಕಟ್ಟುವಂಥದ್ದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ. ಇವತ್ತು ತಾವುಗಳೆಲ್ಲರೂ ಕೂಡ ನೋಡಿರ್ಬೋದು, ಹಲವಾರು ಆ್ಯಪ್ಗಳಲ್ಲಿ ಏನು ಸರ್ಕಾರ ನಿಗದಿಪಡಿಸಿಕೊಟ್ಟಿದೆ 36 ರೂಪಾಯಿ, ಅದನ್ನೇ ಇನ್ನೂ ಕೂಡ ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ. ಅಂಥದ್ರಲ್ಲಿ ಗ್ರಾಹಕರುಗಳ ಸಮಯಾವಕಾಶನ ನೋಡಿಕೊಂಡು ದರೋಡೆ ಮಾಡುವಂತಹ ಅಗ್ರಿಗೇಟರ್ ಸಂಸ್ಥೆಗಳ ವಿರುದ್ಧವಾಗಿ ಕಾರ್ಯಾಚರಣೆ ಮಾಡಬೇಕಾದಂತಹ ಮಾಧ್ಯಮಗಳು ಅವರು ಮಾಡುವಂತಹ ತಪ್ಪನ್ನು ಆಟೋ ಚಾಲಕರುಗಳ ತಲೆಗೆ ಕಟ್ಟುವಂಥದ್ದು ಸರಿಯಲ್ಲ. ತಾವುಗಳು ವಿಚಾರ.